ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮೇಯ ಧರ್ಮಸ್ಯ ತದಾತ್ಮಾನಾಮೇಯ ಸುಜಾಮಹಿ ಧರ್ಮ ಸಂಸ್ಥಾಪನ ಅರ್ಥಾಯ ಸಂಭವಾಮಿ ಯುಗೆ ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಇದೆಯಾ ಅಂತ ಸಂಶಯ ಪಡ್ತಾ ಇದ್ದೀರಾ? ಏ, ಇದರ ಅರ್ಥ ಏನೇ ಗೊತ್ತಾ? ಈ ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವ ಮಾಡುತ್ತಿರುವಾಗ, ನಮ್ಮಂತ ಕಾಳದಲಿತರ ದಬ್ಬಾಳಿಕೆ ಹೆಚ್ಚಾದಾಗ, ಅದನ್ನು ಮಟ್ಟಾಕಲಿಕ್ಕೆ ದೇವರು ಯಾವುದೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಏ, ಆದ್ರೆ ಇದು ಕಲಿಯುಗ, ತಲೆ ತೆಗೆಯುವ ಕಲಿಯುಗ, ತಲೆ ಒಡೆಯುವ ಕಲಿಯುಗ. ಅಂದಾಗ ದೇವರು ಹುಟ್ಟುವುದಂದ್ರೆ ಏನು? ನಮ್ಮಂತ ಖಳನಾಯಕರ ಮಟ್ಟ ಹಾಕುವುದಂದ್ರೆ ಏನು? ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ ಮನೆ ಮುಂದೆ ನಿಂತು ಭವತಿ ಭಿಕ್ಷಾ ಅಂತ ಭಿಕ್ಷಾ ಬಿಡ್ತೀವಿ. ಏ, ತಿನ್ನಾಕ ಕೂಳಿ ಇಲ್ಲ. ನೀವು ನೀಡೋ ಒಂದೇ ಒಂದು ಉಪನ್ಯಾಸಕ್ಕಾಗಿ ಬಣ್ಣ ಬಣ್ಣದಗಳ ಮಾತು ಹೇಳ್ತೀವಿ, ವಿರಳಸ್ಥಾನಗಳ ಕತೆಗಳ ಕಟ್ತೀವಿ, ತಿನ್ನಾಕ ಅನ್ನ ಕೊಡ್ತೀವಿ, ಕುಡಿಯಾಕ ಹೆಂಡ ಬಿ ಕೊಡ್ತೀವಿ, ಪ್ರಸಂಗ ಬಂದ್ರೆ ಯಾಕಂದ್ರೆ ಹೆಣ್ಣು ಕೊಡ್ತೀವಿ. ಹೇಗಾರ ಮಾಡಿ ಓಟ್ ಕಿತ್ಕೋತೀವಿ. ಒಂದಲ್ಲ, ಎರಡಲ್ಲ, ಐದ್ ಐದ್ ಐದು ವರ್ಷ ಮೂರು ತಿಂಗಳ ಗುಮ್ಮಸ್ಕೊಳಕ ಬೇಕ. ಇದು ನಿಮಗ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದವನಿಗೆ ಹೇಳಲ್ಲ, ತಿಳ್ಕೊನ್ಗಿ ತಿಳ್ಕೊಕ್ ಆಗಲ್ಲ. ಯಾಕಂದ್ರೆ ಎಲ್ಲಾರನು ಬಿಜಿ. ನಮ್ ನಮ್ ಉಸಾಬ್ರ ನಮ್ದೇ ಹೆಚ್ಚಾಗೈತ್ರಿ. ನೀವು ಮುಂದೆ ಹೇಳ್ಕೊಳಣ್ರಿ ಅಪ್ಪ, ನೀವು ಬದಲಾಗಲ್ಲ, ಬದಲಾಗಕ್ಕ ನಮ್ಮಂತರ್ ಬಿಡಲ್ಲ. ನಾ ಮಾತಾಡೋದು ಸ್ವಲ್ಪ ಬಿರುಸು ಅನ್ಸ್ತೈತಿ, ಆದ್ರೆ ಯಾವತ್ತಿದ್ದರ್ನು ಕರೆ ಐತಿ. ರೊಕ್ಕ ಬೇಕ. ಏ, ದುಡ್ಡಿನಾಗ ದೊಡ್ಡವ ವೀರನಗೌಡ. ವಯಸ್ಸಿನಾಗ ದೊಡ್ಡವ ಈ ವೀರನಗೌಡ. ಜಯನ ಮುಂದಿಟ್ಟುಕೊಂಡು ಹುಟ್ಟಿದವನೇ ಈ ವೀರನಗೌಡ. ಏ, ಇಂಥ ವೀರನಗೌಡಿಗೆ ಮಾತಿಗೆ ಮನ್ನ ಕೊಡದಿಲ್ಲನೋ ಧರ್ಮ್ಯ. ಇವನು ಹೂ ಅಂದ್ರೆ ಪ್ರೇಮಿ, ಇವನು ಹೂ ಅಂದ್ರೆ ಸುನಾಮಿ. ದಲ್ಲಿ ನನ್ನ ಅಧಿಕಾರವನ್ನೇ ಚಲಾಯಿಸಿ ಜಗತ್ತಿಂದ ಮೆಲ್ಲನಿಸಿಕೊಂಡ ವೀರ ಛಲಗಾರನ ವಂಶದ ಮಗನಂದ್ರೆ ಏ, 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 ಅದು ನಾನೇ. ಧರ್ಮರಾಜ್, ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನು ಎಷ್ಟು ಧರ್ಮ ಪಾಠವನ್ನು ಹೇಳಿ ಕೀರ್ತಿ ಬೆಳೆಸಿಕೊಂಡರು, ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರಿಂದ ಬಳಸಿದ ಆಂಬಲೆ ಮುಂದೆ ನಿನ್ನನ್ನು ಕೈ ಚಾಚಿ ಒಡ್ಡಿ ನಿಲ್ಲುವ ಹಾಗೆ ಮಾಡದಿದ್ದರೆ ನಾನು ಎಂ ಎಲ್ ಎ ವೀರನಗೌಡನೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣ ಆಸೆ ಇಟ್ಟುಕೊಂಡಿರುವ ನನಗೆ ನೀನೆಲ್ಲ ರೈತನೊಂದಿಗೆ ನೀ ನನ್ನೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನಂತ ಮಾಡದಿದ್ದರೆ ಏ ಮೋಸದೆ ಮೋಸದೆ ನಿನ್ನ ತಮ್ಮನೊಬ್ಬನು ನನ್ನಂತ ಮಾಡಿಕೊಂಡು ಅವನಿಂದಲೇ ನಿನ್ನ ಸಂಸಾರಕ್ಕೆ ಬೆಂಕಿ ಹಚ್ಚಿ ನಾ ಮೆಚ್ಚಿಕೊಂಡಿರುವ ಆ ಭೂಮಿ ನನ್ನಂತ ಮಾಡಿಕೊಂಡು ನಾನು ಈ ನಾಡಿನ ಚಕ್ರೇಶ್ವರನೇ ಅನಿಸಿಕೊಳ್ಳದಿದ್ದರೆ ನನ್ನ ರಾಜಕೀಯ ಎಂಬ ನಿಸ್ವಾರ್ಥ ಎಂದು ತಿಳಿ. ಮಾಂತ್ರಿಕ,
ಅದು ಏನೆಂದು ಬೇಗ ಹೇಳಿ ಗೌಡ್ರೆ.
ಸಚಿವರ ಹೇಳಿಕೆಯಂತೆ ಜಿಲ್ಲೆ ವಿಮಾನ ನಿಲ್ದಾಣ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಆ ಭೂಮಿಯನ್ನು ಕೊಡಲಿಕ್ಕೆ ಯಾರ್ಯಾರು ಒಪ್ಪಿದಾರೋ ಯಾರ್ಯಾರು ಒಪ್ಪಿಲ್ಲ ಅದರ ಮಾಹಿತಿ ಪಡೆದುಕೊಂಡಿರುವ್ಯಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಡುವ ಹೊರತು ಭೂಮಿ ಕೊಡೋದಿಲ್ಲೆಂದು ಗದ್ದಲ ಮಾಡಿದರು ಗೌಡ್ರೆ. ಆ ಗದ್ದಲಲ್ಲಿ ಸಂಗ್ರಹ ಮಾಡೋಕೆ ಸಾಧ್ಯವಾಗಲಿಲ್ಲ.
ಸಾಧ್ಯವಾಗೋದನ್ನು ಸಾಗಿಸಿ ತೋರಿಸೋನಿಗೆ ನಿಜವಾದ ಗಂಡಸು ಅಂತಾರೆ. ಆದ್ರೆ ನೀನೇನು ಮಾಡಿದ್ಯೋ ಮುಟ್ಟಾಳ. ಈ ಗೌಡರ ಬಲಗೈಯ ಬಂಟ ಅಂದರೆ ಹೇಗಿರ್ಬೇಕು ಗೊತ್ತಾ? ಎಂಟಾಳಿನ ಶಕ್ತಿ ಬಂಟನಾಗಿರ್ಬೇಕು. ಆ ಶಕ್ತಿಗಿಂತ ಶಕುನಿ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡಬೇಕು. ಸೀತಾ, ಲೇ ಮಗನ ಸೀತ್ಯಾ,
ಪತ್ತಿ ಸೀತಾಪತಿ ರೀ ಗೌಡ್ರ.
ಆ ರೈತರ ಭೂಮಿ ಬಗ್ಗೆ ನೀನೇನೋ ಪತಿ ತಯಾರಿಸಿದ್ಯೋ, ಆ ಭೂಮಿಯನ್ನು ಕೊಡಲಿಕ್ಕೆ ಯಾರ್ಯಾರು ಒಪ್ಪಿದಾರೋ ಯಾರ್ಯಾರು ಒಪ್ಪಿಲ್ಲ?
ಇವ್ನ ಅವನ ಆ ಮಲ್ಲು ಅವ್ರದ ಒಪ್ಪೇನ್ರಿ ಧನ್ಯರ. ಅವ ಏನೋ ಅರ್ಬಿ ದುಕಾನದ ಹಾಕ್ಯಾನತ್ರಿ, ಅವನಿಗೇನು ಹೊಲ ಹತ್ತಲ್ರಿ, ಅವ ಎಲ್ಲ ಕೊಡ್ತಾ ಅಂದನ್ರಿ. ಓಂಕಾರ ಖಾಂಡೇಕರ್ ಅವ ನೋಡ್ರಿ, ಅವನೇ ಅವನ ಸಾಲಿ ಅವ ಎಲ್ಲ ರೊಕ್ಕ ಆ ಕಡೆ ಈ ಕಡೆ ಅವ ಬಿ ಕೊಡಲತ್ತನ್ರಿ ಗೌಡ್ರ.
ಆದರೆ ಯಾವ ಅವಸರದ ಮಾತ್ಯಾಕೆ ಸೀತಾಪತಿ? ಅದೇನೆಂದು ಬೇಗ ಹೇಳು. ಈ ಆಟಿಕೆಗೆ ಕಾರಣಾದವ್ರು ಯಾರು? ನಿನ್ನ ತಲೆ ತೆಗೆಸಿಬಿಡ್ತೀನಿ.
ತಲೆ ಅಷ್ಟೇ ಯಾಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನು ಎಷ್ಟೇ ಅಂತರದಿಂದ ಕುಣಿದರು ಅವರನ್ನು ಸ್ವಾತಂತ್ರ್ಯದಿಂದ ಹೋರಾಡಿಕೆ ಬಿಡಲಾರೆನು. ನಾನೇ ಬಲಿದವನೆಂದು ರಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಆತನ ತಲೆ ತಂದು ಒಪ್ಪಿಸ್ತೀನಿ.
ಕರೆಕ್ಟ್. ಈ ಪೊಲೀಸ್ ಗೌಡರಿಗೆ ಆ ನೆಲ ಬೇಕು ಒಂದು, ಇಲ್ಲ ಅವ್ರ ತಲೆಯೇ ಬೇಕು ಒಂದು. ಅದನ್ನ ನೀನು ಮಾಡಿ ತೋರಿಸಬೇಕು.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು ಎಂ ಎಲ್ ಎ ಇದ್ದೇನೆಂದು ಆ ಬಡವರ ರೈತರ ಆಸ್ತಿಯನ್ನು ನಿನ್ನ ಸೊತ್ತು ಮಾಡಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಆ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನು ಎಷ್ಟೇ ಕುತಂತ್ರದಿಂದ ಈ ನಿನ್ನ ಚೀಲಗಳ ಕೈಲೇ ಕಿರುಕುಳ ಕೊಡಿಸಿದರು ಅದಕ್ಕೆ ಹೆದರುವರಲ್ಲ ಈ ರೈತರು. ಏ ಗೌಡ, ಅದರಲ್ಲಿ ಒಂದು ಹಿಡಿ ಮಣ್ಣು ಸಹ ಕೊಡಲಾರೆವು. ಎಚ್ಚರ!
ರೈಟ್, ನನಗೆ ಎಚ್ಚರ. ಅದು ಈ ವೀರಾದಿ ವೀರ ಎಮ್ಮೆಲೆ ವೀರನ ಗೌಡನಿಗೆ. ಲೇ ವೀರ, ನಾನು ಯಾರು ಎಂತವನೆಂಬುದು ಅರಿವಿದೆಯಾ ನಿನಗೆ?
ಏ
ಹರಿನಾಮ ಸ್ಮರಣೆ ಇಲ್ಲಿಂದ ಯಮನ ದಾರಿ ಹಿಡಿಸಿ ಬಿಡ್ತೀನಿ ಮಗನ, ನೀನು ಎಚ್ಚರ.
ಏ ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡಲೇ. ನಾನು ಯಾರು ಎಂತವನೆಂಬುದು ಅರಿಯದೆ ಗೋಣದ ತರ ಮಾತನಾಡಿದರೆ ಈ ಕುರಿ ಬಂದಿದ್ದ ಟಗರು ಕೆಟ್ಟ ಟಗರುವಾಗಿ ನಿನ್ನದಿಗೆ ಗುದ್ದಿ ಕೊಲ್ಲುತ್ತದೆ. ನೀನು ಎಚ್ಚರ!
ಲೇ ಬೀರ್ಯ,
ಗೌಡ, ಈ ಬೀರ ಸಪ್ಪನ ಮೇಲೆ ಬೀರಲ್ಲ, ಬೆಕ್ಕಂತೆ ಕುರಿ ಹಾಲನ್ನು ಕುಡಿದು ಗಂಡನೆ ಬೆಳೆಸಿಕೊಂಡಿರುವ ಕೆಟ್ಟ ಮೆಣಸಿನಕಾಯಿ ಖಾರ.
ಥೂ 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 ಥೂ, ಯಾಕೆ ಮಾತಿಗೆ ಮಾತು ಬೆಳೆಸಿ ಈ ಕೆಲಸ ಹಾಳು ಮಾಡ್ಕೋತ್ರಿ ಗೌಡ್ರ? ಬರ್ರಿ ಹೇಳ್ತೀನಿ, ಅಷ್ಟು ಮಾಡ್ರಿ.
Very good. ನೋಡಿ ಬೀರ, ಆ ವಿಷಯದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನಿನ್ನ ಸ್ನೇಹ ಗಟ್ಟಿಯಾಗಿ ಮಾಡಿಕೊಂಡರೆ ನಿನ್ನನ್ನು ಮುಟ್ಟಿ ಮಾತನಾಡಿದ ನಂತರ ಶ್ರೀಮಂತನಾಗಿ ಮಾಡಿಬಿಡ್ತೀನಿ. ಯಾಕಂದ್ರೆ ಈ ನಾಡಿನಲ್ಲಿ ಆ ಸರ್ಕಾರಿ ಮೂರ್ನೂರು ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗುವುದು ನಾಲ್ಕುನೂರು ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀನು ಹೂ ಅಂದ್ರೆ ಮಾತು ಕೊಡು, ಆ ನಂತರ ಹಣ ಎಷ್ಟು ಬೇಕು ಬಾಯಿ ಬಿಟ್ಟು ಕೇಳು. ತಕ್ಷಣ ಹಣ ಮಾಡದೆ ಈಗಲೇ ಕೊಟ್ಟು ಬಿಡ್ತೀನಿ.
<laughs> ಲೇ ಗೌಡ, ನಿನ್ನ ಮಾತನ್ನು ಕೇಳಿ ನಾನು ನಗಬೇಕೋ ಅಳಬೇಕೋ ನನಗೂ ಒಂದು ತಿಳಿಯಲಾಗಿದೆ ಎಂ ಎಲ್ ಎ ಸಾಹೇಬ್ರೆ.
ಇಂಥದಕ್ಕೆಲ್ಲ ಅಳಬಾರ್ದಪ್ಪ. ಪುಣ್ಯ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲಾಂದ್ರೆ ನಿನಗೆ ದಡ್ಡ ಅಂತಾರೆ.
ಲೇ ಸಾವ್ಕಾರ, ನಿನ್ನ ಕೈಯಿಂದ ಲಂಚವನ್ನು ತಿಂದು ಆ ದನ ಕುರಿಗಳ ಮೈಸುವ ಗುಡ್ಡವನ್ನು ಹಾಳು ಮಾಡಿಕೊಂಡು ಆ ರೈತರ ಭೂಮಿಯನ್ನು ನಿನ್ನ ಸೊತ್ತು ಮಾಡಲಿಕ್ಕೆ ನಾನೇನು ನಿನ್ನಂತಹ ಲಂಚ ತಿನ್ನುವ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸತ್ಯವನ್ನು ಹೊಡೆದು ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಒಯ್ದು ಮಾರುವ ನೀಯತ್ತಿನ ಕುರುಬ ನಾನು. ಲೇ ಗೌಡ, ಸತ್ತ ಕುರಿಯನ್ನು ಹೊತ್ತು ಒಯ್ದು ಮಾರುವ ನೀಯತ್ತಿನ ಕುರುಬ ನಾನು. ಇದು ನಿನಗೆ ನೆನಪಿರಲಿ.
ಏ ಬೀರ್ಯ, ಹುಚ್ಚರಾಗ ಎಚ್ಚರ ತಪ್ಪಿ ಮಾತನಾಡಬೇಡ. ಬಯಸಿ ಬಂದೇನೆಂದು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ಇಲ್ಲಂದ್ರ ತಮ್ಮ ಹಣನೂ ಹೋಗುತ್ತದ, ಮುಂದೆ ನಿನ್ ಹೆಣನೂ ಹೋಗುತ್ತದ.
ಲೇ ಸೀತಾಪತಿ, ಎಚ್ಚರದಿಂದ ಮಾತನಾಡು. ನನ್ನ ಹೆಣ ಹೋಗುವ ಮುನ್ನ ಈ ನಿಮ್ಮ ಮೂವರ ಹೆಣ ಹೇಗೆ ಮಾಡುವುದು ನನಗೆ ಚೆನ್ನಾಗಿ ಗೊತ್ತು. ಇದು ಅಂದಿನ ವೀರ ಸಿಂಧುರ ಲಕ್ಷ್ಮಣ ಹಾಗೂ ವೀರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆ ಸ್ಫೂರ್ತಿಯಲ್ಲೇ ಬೆಳೆದ ಗಂಡು ದೇಹ. ಲೇ ಗೌಡ, ನಿನಗೆ ಕೊನೆಯದಾಗಿ ಹೇಳಿ ಹೋಗಕ್ಕ ಬಂದಿದ್ದೇನೆ. ಆ ಗೋಮಾಳವನ್ನು ದನ ಕುರಿಗಳ ಸತ್ತು, ಈ ಜಗತ್ತಿಗೆ ಅನ್ನ ಹಾಕುವ ಭೂಮಿಯನ್ನು ಆ ರೈತರ ಸೊತ್ತು. ಗೌಡ, ತಾಕತವೆದ್ದರೆ ಅವನ್ನು ಮುಟ್ಟಿ ತೋರಿಸು. ಆಗ ತೋರಿಸ್ತೀನಿ ಈ ಕು- ಕುರಿಗಾರನ ಕೊಡಲಿಯನ್ನು. ಏ ಗೌಡ, ಬರುತ್ತೇನೆ, ನೆನಪಿರಲಿ.
ಓಯ್, ಹೋಗಲೇ ಹೋಗು. ಏನು ಸೊಕ್ಕಿನಿಂದ ಮಾತನಾಡಿ ಹೋದಲೇ ಬೀರ. ಸೀತಾಪತಿ, ಇದಕ್ಕೊಂದು ಒಳ್ಳೆಯ ಪ್ಲಾನ್ ಹಾಕು.
ಹಾಕಿದ ನಿನ್ನ ಪ್ಲಾನ್ ಸೀದಾ ಅವನು ನೇಣಿಗೆ ಶರಣನಾಗಬೇಕು, ಹಂಗ ಹಾಕು.
<laughs> ಅಲ್ಲ ಮಗನ, ಕತ್ತಿ ಹಂಗ ವಯಸ್ಸಾದ್ರು ನಾ ನಿನಗ ಬುದ್ಧಿ ಬರ್ಲಿಲ್ಲಲ್ಲ. ಗೌಡ್ರ ಬರ್ರಿ, ನಿಮ್ಗೆ ಹೇಳ್ತೀನಿ. ಅಷ್ಟ್ ಮಾಡ್ರಿ ಗೌಡ್ರ, ಎಲ್ಲ ನಮ್ಮ ಪ್ಲಾನ್ ಸಕ್ಸಸ್ ಆಗ್ಬಿಡ್ತಾವ್ರಿ.
ಸೀತಾಪತಿ, ಆ ಬಡ ಭಿಕಾರಿಗೆ ನನ್ನ ತಂಗಿ ಕೊಡುವುದೇ? ಛೇ, ಇದು ನಿನ್ನ ಅಪಸರದ ಮಾತು. ಹಿಂದೆ ತೆಗೆದುಕೊಂಡು ಬಿಡು. ನಾನು ಯಾರು? ಈ ಊರಿನ ಎಮ್ಮೆಲೆ ವೀರನಗೌಡ.
ಗೌಡ್ರ, ನೀವು ನಾಡಗೌಡ ಎಮ್ ಎಲ್ ಎ ಅಂತ ಅದು ಎಲ್ಲರಿಗೂ ಗೊತ್ತೈತ್ರಿ. ಆದ್ರೆ ಮುಂದೆ ನೀವು ನನ್ನ ಮಾತಿಗೆ ನೆನೆಸ್ತೀರಿ ನೋಡ್ರಿ ಗೌಡ್ರ. ಜಾಕ್ರಿ.
ನಮಸ್ಕಾರ ರೀ ಗೌಡ್ರ.
ಓಹೋ, ರೈತ ನಾಯಕರ ಮಗ, ಬಾ ಮರಿ ಬಾ. ಏನು ಕೆಲಸ ಬೇಕಾಗಿತ್ತು?
ನಾನು I P S ಓದಬೇಕಂತ ಮಾಡೀನಿ. ತಮ್ಮಿಂದ ನನಗೆ ಒಂದು ಚಿಕ್ಕ ಸಹಾಯ ಬೇಕಾಗಿದೆ.
ಡಾಕ್ಟರ್ ಹೇಳುದು ಅದೇ, ರೋಗಿ ಬಯಸಿದು ಅದೇ, ನಾ ಗೌಡ್ರಿಗೆ ಹೇಳೋದು ಅದೇ, ಇವ ಬಂದದು ಅದೇ. ಗೌಡ್ರ,
ಈ ಇವ್ರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರೆ.
ಒಂದೇಕು ಇವತ್ತು ಹತ್ತು ಕೆಲಸ ಮಾಡಿ ಕೊಡ್ತೀನಿ. ಈ ಶಶಿಧರ ನಮ್ಮ ಹುಡುಗ.
ನನ್ನ ಮೇಲೆ ಎಷ್ಟೊಂದು ಅಭಿಮಾನವೇ ಗೌಡ್ರಿ.
ಓದೋರ ಮೇಲೆ ಅಭಿಮಾನ ತೋರಿಸೋದು ಈ ಗೌಡನ ಹುಟ್ಟಗುಣ. ಸೀತಾಪತಿ, ಯಾಕೋ ತಲೆ ನೋಯ್ತಾ ಇದೆ, ಒಂದು ತರಿಸಿ ಬಿಡು.
ನಡ್ರಿ ಗೌಡ್ರ. ತರ್ಸನೆ ಗೌಡ್ರ, ಆ ಮಾರುತನ ತರ್ಸಿದ್ ನೋಡ್ರಿ ಕಾರುನ್ಯಾಗ. ಇಲ್ಲಿ ಎಲ್ಲಿ ಬರಲ್ಲ ಗೌರಿ ಅವು. ಅವೇ ತರ್ಸನೇನ್ರಿ ಕಾರುನಿಗ್ ತರ್ಸಿವು. ನಡ್ರಿ.